ಬೆಳಗ್ಗೆ ಸುಮಾರು ಐದು ಮೂವತ್ತರಲ್ಲಿ ಮಂಗಳೂರು ಕಡೆಯಿಂದ ಬರ್ತಾ ಇದ್ದಂಥ ಕಾರು ನಿದ್ದೆಗಣ್ಣಿನಲ್ಲಿ ಮತ್ತೆ ಅತಿ ವೇಗವಾಗಿ ನಿದ್ದೆಗಣ್ಣಲ್ಲಿ ಏನ್ ಮಾಡಿದ್ದಾರೆ, ಡಿವೈಡರ್ನ ಹಾಕ್ಸಿದ್ದಾರೆ.
ಐದೂವರೆ.
ಆ ಕಡೆ ಬೆಂಗಳೂರು ಕಡೆಯಿಂದ ಕುರಿಯ ತುಂಬ್ಕೊಂಡ್ ಬರ್ತಾ ಇರೋ ಲಾರಿಗೆ ತಗೊಂಬಂದು ಗುದ್ದಿದ್ದಾರೆ. ಐದು ಜನ ಸ್ಪಾಟ್ ಆಗಿದ್ದಾರೆ.
ಒಂದ್ ಮಗು.
ಒಂದ್ ಅದ್ರಲ್ಲಿ ಒಂದು ಮಗು ಇದೆ. ಐದು ಜನ ಸತ್ತೋಗಿದ್ದಾರೆ, ಮಗು ಸೇರಿಸಿ ಆರು ಜನ.
ಟೋಟಲ್ ಮಗು ಸೇರಿಸಿ ಆರು ಜನ.
ತುಂಬಾ ವೇಗದಿಂದ ಚಾಲನೆ ಮಾಡಿರೋದೇ ಇದು ಇದಕ್ಕೆ ಇದಂತ ಕಾಣ್ತಾ ಇದೆ. ಯಾಕಂದ್ರೆ ಅವ್ರ ಅಪೋಸ್ ಅಪೋಸಲ್ಲಿ ಬರ್ತಾ ಇರೋ ಡಿವೈಡರ್ ಪಾಸ್ ಆಗ್ಬಾರ್ದು, ಹೊಡೆದ ಅವ್ರು ಬಂದು ಲಾರಿಗೆ.
ಲಾರಿಗೆ, ಕೊರಿಯರ್ ಲಾರಿಗೆ.
ಇದು ನನ್ನ ಭವಿಷ್ಯ ಕಾರ್ನವ್ರದೇ ತಪ್ಪು, ಕಾರ್ನವ್ರದೇ ತಪ್ಪು,
ಇದು ಲೆಫ್ಟ್ ಸೈಡ್ ಐತೆ, ಅದು ರೈಟ್ ಡಿವೈಡರ್ ಜಂಪ್ ಆಗಿದೆ ಅಲ್ಲ.
ಕಾರ್ನ ಕಾರ್ನವ್ರದೇ ತಪ್ಪು. ಬೆಳಗ್ಗೆ ಸುಮಾರು ಐದು ಮೂವತ್ತರಲ್ಲಿ
ಐದು ಮೂವತ್ತು.
ಹಾ ಎಲ್ಲ ಮಾಡಿದ್ದಾರೆ ಪೊಲೀಸ್ನವ್ರು. ಪಾಪ ತುಂಬಾ ಪೊಲೀಸ್ನವರೆಲ್ಲ, ಸಾರ್ವಜನಿಕರೆಲ್ಲ ಮತ್ತೆ ನಮ್ಮ ಫೈರ್ನವರೆಲ್ಲ ತುಂಬಾ ಇದ್ ಮಾಡಿ ತುಂಬಾ ಇದ್ ಮಾಡಿ ಮಾಡೋರೆ.
ಆಚಹಳ್ಳಿಯವರೆಲ್ಲ ಬಂದು.
ಗ್ಯಾಸ್ ಕಟ್ರೆಲ್ಲ ತಗೊಂಬಂದು ಮುಸಲ್ಮಾನ್ ಬಂದವರೆಲ್ಲ ತಗೊಂಬಂದು ಕ್ಲೀನ್ ಮಾಡೋರು.
ತುಂಬಾ ತುಂಬಾ ಎಲ್ಲ ಸರ್, ಇಟಿಯಾಸು ಕಾರು, Etios car, courier lorry.
U T S U T S
Lorry ಒಂದೇನು ಪಾಪ ತಪ್ಪಿಲ್ಲ.
ಲಾರಿದೇನ್ ತಪ್ಪಿಲ್ಲ ಬಿಡಿ.
ಯಾವುದು ಕಾರ್ನವರು ಇಲ್ಲಿ ಕೇಳ್ಪಟ್ಟಂಗೆ ಮಂಗಳೂರು ಕಡೆಯಿಂದ ಎಲ್ಲೋ ಹಾಸ್ಪಿಟ್ಲಿಗೇನೋ ಹೋಗಿ ಬರ್ತಾ ಇದ್ದಾರೆ, ಚಿಕ್ಕಬಳ್ಳಾಪುರ ಅಂತ ಗೊತ್ತಾಯ್ತು. ಕೇಳಿ ಕೇಳಿ ಅದೇ ಊರಿಗೆ ಏನೋ ಗೊತ್ತಿಲ್ಲ ಪಾಪ, ಯಾರು ಇರ್ಲಿಲ್ಲ ಅಲ್ಲಿ ಜೀವಂತ ಬರ್ಬೇಕಾದ್ರೆ, ಎಲ್ಲ ಸ್ಪಾಟ್ ಆಗಿದ್ದಾರೆ ಪಾಪ.
ಊರಿಗೆ ಹೋಗ್ತಾ ಇರ್ಬೇಕು, ಊರಿಗೆ ಹೋಗ್ತಾ ಇದ್ದಾರೆ.
ತುಂಬಾ ರಕ್ಷಕ ರಕ್ಷಕ ಇಲಾಖೆಯವರೆಲ್ಲ ತುಂಬಾ ಕಷ್ಟ ಪಡ್ತಾವ್ರೆ ಪಾಪ, ತುಂಬಾ ಇದು ಮಾಡಿ ಕ್ಲಿಯರ್ ಮಾಡೋರೆಲ್ಲ, ಸಾರ್ವಜನಿಕರೆಲ್ಲ ಇದಕ್ಕೆ ಸಹಕರಿಸ್ತವ್ರೆ. ತುಂಬಾ ದುಃಖ ಆಗ್ತಾ ಇದೆ ನೋಡಿ. ನಾವು ಒಂದ್ ಮೆಸೇಜ್ ಏನ್ ಕೊಡ್ತೀವಿ ಅಂತ ಹೇಳಿದ್ರೆ, ಬೆಳಗಿನ ಜಾವ ಏನು ಬರ್ತೀರಾ ನೀವೆಲ್ಲ ನಿದ್ದೆಗಣ್ಣಲ್ಲಿ, ದಯವಿಟ್ಟು ನಿದ್ದೆ ಬಂದ್ರೆ ಎಲ್ಲಾರ ಸೈಡಿಗೆ ಹಾಕಿ ಮಲ್ಕೊಳ್ಳಿ.
ನಿದ್ದೆಗಣ್ಣಲ್ಲಿ ಬಂದು
ಸುಮ್ನೆ ಐದು
ಯಾರಿಗೂ ತೊಂದರೆ ಆಗಲ್ಲ.
ಸುಮ್ಮನೆ ಫ್ಯಾಮಿಲಿ ಸಮೇತ.
ಹತ್ತು ನಿಮಿಷದ ನಿದ್ದೆಗೋಸ್ಕರ ಸುಮ್ನೆ ಎಲ್ಲ ಇಡೀ ಜೀವನಾನೇ ಕಳ್ಕೊಂತಾರೆ. ಜಾಗೃತವಾಗಿ ನಿಧಾನವಾಗಿ ಚಾಲನೆ ಮಾಡಬೇಕು ಚಾಲಕರು. ದಸ್ತಗೀರ್ ಅಂತ ಹೇಳಿ.
ಅಣ್ಣ, ಏನಾಯ್ತು ಬೆಳಗ್ಗೆನೆ ಬಂದಲ್ಲ?
ಆ, ಬೆಳಗ್ಗೆ ಐದು ಐದೂವರೆಯಿಂದ ಆರು ಗಂಟೆ ಜಾವದಲ್ಲಿ ನಿದ್ದೆಗಣ್ಣಲ್ಲಿ ಬಂದು ಡ್ರಿವರ್ ಡಿವೈಡರ್ ಆರಿಸಿ ಬಂದು ಲಾರಿಗೆ ಸಿಗಾಕೊಂಡು ಸ್ಪಾಟ್ ಆಗಿರೋದು. ಆ, ಐದರಿಂದ ಆರು ಜನ, ಮಗು ಸೇರಿ ಆರು ಜನ ಸ್ಪಾಟ್ ಆಗಿದ್ದಾರೆ. ಆ, ಈ ಥರ ಆಕ್ಸಿಡೆಂಟ್ ಈ ರೋಡಲ್ಲಿ ಬೇಜಾನ್ ಆಗಿದ್ದಾವೆ, ಬಟ್ ಇದು ಭಾರಿ ದುರಂತ. ಇದು ಆ, ದುರಂತವಾಗಿ ಆಕ್ಸಿಡೆಂಟ್ ಆಗಿದೆ. ಬಂದು ಸಿಗಾಕೊಂಡಿದ್ದಾರೆ. ಬೆಳಗ್ಗೆ ಬಂದು ಆ, ಎಳೆದು ಬೆಳಗ್ಗೆ ಐದೂವರೆಯಿಂದ ಆರು ಗಂಟೆ ಒಳಗೆ ನಿದ್ದೆಗಣ್ಣಲ್ಲಿ ಬಂದು ಡಿವೈಡರ್ ಆರಿಸಿದ್ದಾರೆ.
ಎಷ್ಟೊತ್ತಿಗೆ ಆಗಿರೋದು?
ಆರಿಸಿ ಕರೆಕ್ಟಾಗಿ ಲಾರಿಗೆ ಬಂದು ಸಿಗಾಕೊಂಡಿದೆ.
ನೀವೇ ಬಾಡಿ ಎಲ್ಲ ನೀವೇ?
ಆ ಬಾಡಿ ಆ, ಬಾಡಿ ಎತ್ತಕ್ಕೆ ಎಲ್ಲಿ ಜಾಮ್ ಆಗಿತ್ತು. ಜೆ ಸಿ ಬಿ ಬಂದಿದ್ದು, ಜೆ ಸಿ ಬಿ ಬಂತು, ಸುಮಾರು ಜನ ಸೇರ್ಕೊಂಡು ಲಾರಿ ಕಟ್ಟಿ ಎಳೆದು.
ಆರೇ ಜನ ಇದ್ದಿದ್ದ ಒಳಗೆ?
ಒಳಗೆ ಐದು ಜನ, ಮಗು ಸೇರಿ ಆರು ಜನ, ಐದು ಜನ ಫುಲ್ಲು ಸ್ಪಾಟು ಎಲ್ಲ ಬಸ್ಟ್ ಆಗಿದ್ದಾರೆ. ಆ, ಈ ಥರ ಆಕ್ಸಿಡೆಂಟ್ಗಳು ನಾವು ನೋಡೇ ಇಲ್ಲ ಇಲ್ಲಿ. ಆ, ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗು ಒಬ್ರಿಬ್ರು ಸತ್ತೋಗೋರು ಈ ರೋಡಲ್ಲಿ. ಈ- ಈ ಥರ ಆಕ್ಸಿಡೆಂಟು, ಈ ಥರ ಜಖಮ್ಮಾಗಿ ಆಕ್ಸಿಡೆಂಟ್ ಆಗಿರೋದು ಇದೇ ಫಸ್ಟ್ ಟೈಮು.
ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಅಣ್ಣ, ನೀವು ಏನಾಯ್ತು?
ಇಷ್ಟಿಂದವರೆಗೂ ಈ ಥರ ಎಲ್ಲೂ ಆಕ್ಸಿಡೆಂಟ್ ಆಗಿರಲಿಲ್ಲ. ಭಾಳ ವರ್ಷ ಆಗಿತ್ತು ಈ ಥರ ಆಕ್ಸಿಡೆಂಟ್ ಆಗಿ. ಇದೇ ಫಸ್ಟ್ ಈ ಥರ ಆಗಿದ್ದು. ಫ್ಯಾಮಿಲಿ ಎಲ್ಲ ಸತ್ತೋಗಿದ್ದಾರೆ ಐದು ಜನ. ಆಮೇಲೆ ಒಂದು ಮಗು ಇತ್ತು, ಭಾಳ ಬೇಜಾರಾಯಿತು. ಬಂದು ಲಾರಿಗೆ ಹೊಡ್ಕೊಂಡಿದ್ದಾರೆ. ಪೊಲೀಸರೆಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಟ್ಯಾಕ್ಟ್ರಿ, ಜೆ ಸಿ ಬಿ ಎಲ್ಲ ತರಿಸಿದ್ದಾರೆ. ಆಮೇಲೆ ಫೈರ್ ಇಂಜಿನರು ಬಂದು ಒಂಚೂರು ಹೆಲ್ಪ್ ಮಾಡಿದ್ರು. ಅಷ್ಟೇ ಸರ್. ಧನುಷ್ ಗೌಡ ಅಂತ.
मंगला से मैंगलोर जा रहे थे और फाइव बजकर थर्टी मिनट एक्सीडेंट हुआ है। कार जम होके ट्रक पे आ गई सर।
कार में कितने लोग थे?
कार में तो सर मैंने भी देखा नहीं सर, मैं भी पूरा घबरा गया था ना, कितने लोग थे क्या थे हमको उतना जानकारी नहीं सर, पर जम होके हमारे गाड़ी के ऊपर आई हुई हो सकता है।
उसके बाद में एक्सीडेंट के बाद में क्या हुआ है? आपने किसको फोन किया?
इमरजेंसी कॉल किया सर, एक सौ बारह पे किया और सौ पे भी कॉल किया मैंने।
कार वाले रॉन्ग साइड में आया क्या?
हाँ सर, जम होके हमारे गाड़ी के ऊपर आ गए।
ಹಿಂಗೆ ನಮ್ಮ ಅತ್ತಿಗೆಯವರು ಮಾವಗೆ ಬಂದ್ಬಿಟ್ಟು ಸ್ಟ್ರೋಕ್ ಹೊಡೆದಿದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಟ್ರೀಟ್ಮೆಂಟ್ ತೊಗೊಂಬರೋಕ್ಕೆ. ಮತ್ತೆ ಬರಬೇಕಾದ್ರೆ ಈ ಥರ ಆಗಿದೆ
ಯಾವತ್ತು ಹೋಗಿದ್ರು ಅವರು?
ಸರ್. ಅವರು ಹೋಗಿ ಒಂದು ಎರಡು ದಿನ ಏನೋ ಆಗಿರ್ಬೋದು. ಬೆಳಗ್ಗೆ ಆಗಿರೋದು ಏಳು ಗಂಟೆ, ನಮಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಗೊತ್ತಾಗಿರೋದು.
ಯಾರ್ಯಾರು ಹೋಗಿದ್ರು?
ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ಮತ್ತು ನಮ್ಮ ಅತ್ತಿಗೆಯವರ ಅಕ್ಕ, ಅವ್ರ ಭಾವ ಮತ್ತು ಮಗು. ಹ್ಞೂ ಹೌದು ಸರ್.
ಒಟ್ಟು ಐದು ಜನ.
ಮತ್ತು ಡ್ರೈವರ್ ಒಬ್ಬರು ಡ್ರೈವರ್ ಒಬ್ಬರು
ಅಂದ್ರೆ ಏನು ಗಾಡಿ ಕಾರಿನ ಬಾಡಿಗೆ ತಗೊಂಡಿದ್ದ?
ಸರ್, ಬಾಡಿಗೆ ತೊಗೊಂಡೋಗಿದ್ದಾರೆ ಸರ್ ಅವರು.
ಈಗ ನಿಮಗೆಲ್ಲ ಎಷ್ಟೊತ್ತಿಗೆ ಗೊತ್ತಾಯ್ತು?
ಸರ್, ನಮಗೆ ಬೆಳಿಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಗೊತ್ತಾಗಿದ್ದು.
ಬೆಳಿಗ್ಗೆ ಒಂಬತ್ತು. ಅಂದ್ರೆ ವಾಪಸ್ ಬರ್ತಿರುವಾಗ ಎಲ್ಲಿಗೆ ಹೋಗಿದ್ರಂತ ಹಾಸ್ಪಿಟ್ಲಿಗೆ ಏನಾದ್ರು?
ಹೌದು ಸರ್. ಸರ್, ಎಲ್ಲಿಗೆ ಹೋಗಿದ್ದಾರೆ ಗೊತ್ತಿಲ್ಲ ಸರ್.
ಕಾರವಾರ.
ಕಾರವಾರ ಅಂತ
ಏನು ನಿಮ್ಗೇನು ವಿಷಯ ಗೊತ್ತಾಯ್ತು?
ಸರ್. ಈ ಥರ ಆಕ್ಸಿಡೆಂಟ್ ಆಗಿದೆ, ಸ್ಪಾಟಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ಆವಾಗ ನಮಗೆಲ್ಲ ರಿಲೇಷನ್ಗಳಿಗೆಲ್ಲ ಕಾಲ್ ಮಾಡಿಬಿಟ್ಟು ಹೇಳ್ಬಿಟ್ಟು ಇವಾಗ ಡೈರೆಕ್ಟಾಗಿ ಇಲ್ಲಿ ಬಂದ್ವಿ
ಏನು ಕೆಲಸ ಮಾಡ್ಕೊಂಡಿದ್ರು ನಿಮ್ಮ ಅಣ್ಣ ಅವರೆಲ್ಲ?
ಸರ್. ಸ್ಕೂಲ್ ವ್ಯಾನ್ ನಡೆಸಿದ್ದಾರೆ ಸರ್ ಅವರು, ಸ್ಕೂಲ್ ಬಸ್ಸು.
ಹಾಂ, ಹೌದು,
ಹಾಂ ಹೌದು ಸರ್.
ಜೊತೆಗೆ ಹೋಗಿದ್ದಾರೆ ಪಾಪ, ಅವರು ಸಹಾಯ ಆಗಲಿ ಅಂತ.
ಹೌದು ಸರ್, ಹೌದು ಸರ್.
ಇನ್ನೂ ಇಬ್ಬರು ಮಕ್ಕಳಿದ್ದಾರೆ ಇನ್ನು ಹೆಣ್ಮಕ್ಳು
ಇನ್ನು ಹೆಣ್ಮಕ್ಳು ಇಬ್ಬರು ಇದ್ದಾರೆ ಸರ್.
ಅವ್ರಿಗೂ ಇಬ್ಬರು ಹೆಣ್ಮಕ್ಳು ಇದ್ದಾರೆ ಸರ್. ಇವ್ರಿಗೂ ಹೆಣ್ಮಕ್ಳು, ಒಂದು ಗಂಡು ಮಗು ಇದ್ದಾರೆ.
ಭಾಳ ದೊಡ್ಡ
ಹೌದು ಸರ್.
ಇನ್ನೂ ಚ ಸಣ್ಣ ಮಗು, ಇವ್ರಿಗಿನ್ನೂ ಬಾಳೆ ಬದುಕಂತ ವಯಸ್ಸು.
ಹೌದು ಸರ್.
ಇನ್ನೂ ಚಿಕ್ಕ ವಯಸ್ಸಿದ್ರಲ್ಲ ಸರ್. ನಿಮ್ಮ ಹೆಸರು?
ವಿಜಯ್ ಕುಮಾರ್ ಸರ್.
ನಮ್ಮ ನಾದಿನೀರು ಇಬ್ಬರು ನಾದಿನೀರು, ನಾದಿನಿ ಗಂಡವರು ಡ್ರೈವರು ಹೋಗಿದ್ರು. ಹೋಗ್ಬಿಟ್ಟು ಆಮೇಲೆ ಬೆಳಗ್ಗೆ ಜಾವ ಐದು ಗಂಟೆ ಐದು ನಿಮಿಷ ನಾನು ಕಾಲ್ ಮಾಡಿದ್ದೀನಿ ಅವ್ರಿಗೆ, ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಧರ್ಮಸ್ಥಳದಾಗಿದ್ದೀವಿ, ಬರ್ತಾ ಇದ್ದೀವಿ ಅಮ್ಮ, ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿರಿ ಅಂತ ಹೇಳ್ಬಿಟ್ಟು ನಾನು ಹೋದ್ನೆ ಅಷ್ಟೇ ಸರ್. ಕಾಡವಾರಕ್ಕೆ ಹೋಗಿರೋದು ಅವ್ರಿಗೆ. ಕಾಡವಾರ ಮುದ್ದು ತಗೊಂಡು ಬರೋಕ್ಕಂತ ಹೋಗಿದ್ದಾರೆ. ಆ ಕಾರಾಗನು ಮೆಡಿಷನ್ಗಳು, ಇಂಜೆಕ್ಷನ್ಗಳು ಎಲ್ಲನೂ ಐದು ಸಾವಿರ ರೂಪಾಯಿ ಆಗೋ ಮೆಡಿಷನ್ನು ತಗೊಂಬಂದು ಹೋಗಿದ್ದಾರೆ.
ಯಾರಿಗೂ ಹುಷಾರಿರ್ಲಿಲ್ಲ?
ನಮ್ಮ ನಾದಿನಿ ಗಂಡನಿಗೆ ನಾರಾಯಣ ಸ್ವಾಮಿ
ಯಾರಿಗೆ? ನಾರಾಯಣ ಸ್ವಾಮಿ. ಏನು ಏನಾಗಿತ್ತು ಅವ್ರಿಗೆ?
ಸ್ವಲ್ಪ ಅವ್ರಿಗೆ ಎರಡು ವರ್ಷ ಹಿಂದೆ ಸೋಕಾಡ್ದಿತ್ತು. ಅದರಿಂದ ನಾವು ಊರಾಗಿದ್ದರು. ಯಾರನ್ನ ಹೇಳಿದ್ರು, ಹೇಳ್ಬಿಟ್ಟು ಅಲ್ಲಿ ಹೋದ್ರೆ ಎಲ್ಲನೂ ಮೇಲಾಗ್ತದೆ ಅಂತ ಪಕ್ಕ ಅದೇ ಊರ್ದಾಗ ಹೋಗ್ಬಿಟ್ಟು ಬಂದವರು ಇದ್ದರು. ಅವ್ರಿಗೆ ಮೇಲಾಗದೆ ಓಡಾಡೋ ಆಗ ಆಗದೆ ಅದರಿಂದ ತಡಿ ನಾನು ಅಲ್ಲಿಗೆ ಹೋದ್ರೆ ನನಗೆ ಏನೋ ಸ್ವಲ್ಪ ಆತೀನಂತ. ಮಕ್ಕಳು ಎಳೆ ಮಕ್ಕಳು ಎಲ್ಲನೂ, ಇವ್ರಿಗೂ ಎಳೆ ಮಕ್ಕಳು, ಅವ್ರಿಗೂ ಎಳೆ ಮಕ್ಕಳೇ ಸರ್.
ನಾರಾಯಣ ಸ್ವಾಮಿ ಅವ್ರಿಗೆ ಎಷ್ಟು ಮಕ್ಕಳಿದ್ದಾರೆ?
ಮೂವರು ಸರ್.
ನಾರಾಯಣ ಸ್ವಾಮಿ ಅವರಿಗೆ ಹಾಂ,
ಹ್ಞೂ, ಒಂದು ಗಂಡು ಮಗು, ಇಬ್ಬರು ಹೆಣ್ಮಕ್ಳು.
ಇವರಿಗೆ
ಇವ್ರಿಗೂ ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು ಇತ್ತು. ಇವಾಗ ಗಂಡು ಮಗು ಇವಾಗ ಅದೇ ಸತ್ತ.
ಅಂದ್ರೆ ಹೆಣ್ಮಕ್ಳು ಅಲ್ಲೇ ಬಿಟ್ಬಿಟ್ಟು ಮಗನ್ ಕರ್
ಹ್ಞೂ ಸರ್, ಯಾಕಂದರೆ ಚಿಕ್ಕದಲ್ಲ ಕಾರು. ನನ್ನೂ ಹೋಗೋಣ ಅಂತ ಇದ್ರಿ, ನನ್ನೂ ಕರೆದಿದ್ರು. ನಾನು ನೆಕ್ಸ್ಟ್ ವಾರ ಹೋಗೋಣ ಅಂತ ನಾನು ತಡೆ ಮಾಡಿದೆ. ನಾನು ಹೋಗೋಕೆ ಅವಕಾಶ ಆಗಿಲ್ಲ, ನೆಕ್ಸ್ಟ್ ಶುಕ್ರವಾರ ಹೋಗೋಣ ಅಂತ ಹೇಳಿದ್ನಿ.
ಈಗ ನೀವು ಹಂಗಾರೆ ಐದು ಗಂಟೆ ಕಾಲ್ ಮಾಡಿದ್ರಾ?
ಐದು ಗಂಟೆ ಮಾಡಿದ್ನಿ ಸರ್ ನಾನು. ಬರ್ತಾ ಇದ್ವಿ ಮಾವ ಅಂತ ಹೇಳಿದ್ರು ಅವರು. ಆಯ್ತಮ್ಮ, ದೇವನ ದರ್ಶನ ಮಾಡ್ಕೊಂಡು ಬರ್ರಮ್ಮ ಅಂತ ನಾನು ಹೇಳಿದ್ನಿ. ಅಷ್ಟೇ ನಮಗೆ ಗೊತ್ತಾಗಿರೋದು.
ಹಂಗಾರು ದೇವ್ರ ದರ್ಶನ ಉಳ್ಕೊಂಡಿದ್ರೆ ಜೀವ ಉಳಿಯೋದೇನಲ್ವಾ?
ಹಾಂ, ನಾನು ಇವತ್ತು ಐದು ಗಂಟೆ ಐದುವರೆಗೆ ಎದ್ದು ನಾಲ್ಕುವರೆಗೆ ಎದ್ದಿದ್ದೀನಿ ಸರ್.
ಪರಮಾತ್ಮ.
ಅಷ್ಟೊತ್ತಿನಲ್ಲಿ ಐದು ಗಂಟೆಗ ಎರಡು ನಿಮಿಷದಾಗ ನಾನು ಕಾಲ್ ಮಾಡಿದ್ನೆ. ತಡಿ, ಇವಾಗ ಎಲ್ಲಿ ಬರ್ತಾ ಇದ್ದಾರೆ ಏನು ಎಲ್ಲನ ಆಲ್ಟಾನ ಇದಲ್ಲಿ ರಾತ್ರಿ ಮುರುಡೇಶ್ವರ ಇದ್ದರು, ಊಟ ಮಾಡ್ತಾಯಿದ್ರು. ಬರೋವಾಗ ಏನೋ ಧರ್ಮಸ್ಥಳ ನನ್ನ ಆಲ್ಟ ಆತಾರೆ ಅಂತ ಕೇಳಿದ್ನೆ. ಆಮೇಲೆ ನೋಡ್ಕೊಂಡು ಬರೋ ಬೆಳಗಿನ ಜಾವ ಫೋನ್ ಮಾಡಿದಾಗ ಬರ್ತಾ ಇದ್ದೀವಿ ಮಾಮ ಅಂತ ಹೇಳಿದ್ರು. ಹ್ಞೂ, ಕೆಟ್ಟದ ದೇವ್ರ ದರ್ಶನ ಮಾಡ್ಕೊಂಡು ನಿಧಾನಾಗಿ ಬನ್ರಮ್ಮ ಅಂತ ಹೇಳಿದ್ರು.
ಅಂದ್ರೆ ಶುಕ್ರವಾರ ಹೋಗಿದಾರೆ ಅಂದ್ರೆ ಹೆಂಗೋ ಹೋಗಿದೀವಲ್ಲ ಅಂತ ಒಂದು ಸಣ್ಣ ಟೂ ಟೂರು ಮಾಡಿದ್ದಾರೆ ಮುರುಡೇಶ್ ಮುರುಡೇಶ್ವರ ದೇವಸ್ಥಾನಕ್ಕೆ.
ಇಲ್ಲ ಸರ್, ಎಲ್ಲಿಗೂ ಹೋಗಿಲ್ಲ ಸರ್. ಹಾಂ, ದೇವಸ್ಥಾನಕ್ಕೆ ಬರೋವಾಗ ಹಂಗೆ ಬರಬೇಕಲ್ಲ, ಗೋಕರ್ಣದಿಂದ ಅದೇ ರೂಟ್ನಲ್ಲಿ ಬರಬೇಕಾಗಿರೋದು.
ಬಾಂಧವ್ಯ ಬಾಂಧವ್ಯ ಬರ್ಬೇಕಾದ್ರೆ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕು.
ಹಾಂ, ಆ ದೇವ್ರ ದರ್ಶನ ಮಾಡ್ಕೊಂಬನ್ನಿ ಅಂತ ಹೇಳಿದ್ರು. ಅಲ್ಲಿ ಊಟ ಮಾಡ್ಕೊಂಡಿದ್ದಾರೆ ನೈಟು, ಊಟ ಮಾಡ್ಕೊಂಡು ಅಲ್ಲಿ ಬಿಟ್ಟಿದ್ದಾರೆ ಸರ್.
ಬಹುಶಃ ಬೆಳಗಿನ ಜಾವ ಆದ್ರಿಂದ ಡ್ರೈವರ್ ನಿದ್ದೆಗೆ ಇದಾಗಿ ಸ್ವಲ್ಪ ಸಮಸ್ಯೆ.
ಇಲ್ಲ ಸರ್, ನಿದ್ದೆ ಅಂದರೆ ಇಬ್ಬರು ಡ್ರೈವರ್ಗಳೇ ಸರ್.
ಹಾ ಹಾ ಯಾರ್ಯಾರು?
ಏನು ಇವಾಗ ರವಿ ಅಂದ್ರೂ ಡ್ರೈವರೇನೆ, ಇವಾಗ ಬೇರೆ ಡ್ರೈವರು ಇದ್ದರು.
ಓಕೆ.
ಅಕಸ್ಮಾತ್ ನಿದ್ದೆ ಬಂದಿದ್ರು ಅಪ್ಪ ನೀನು ಸ್ವಲ್ಪ ಹೊತ್ತು ಓಡಿಸು, ನಾನು ಸ್ವಲ್ಪ ಹೊತ್ತು ಓಡಿಸ್ತೀನಿ ಅಂತ ಹೇಳ್ತಾ ಇರ್ಬೋದು.
ಹಾ ಆದ್ರೂ ಒಂದು ದುರಂತ ನಡೆದೋಯ್ತು.
ಹ್ಞೂ ಹ್ಞೂ ಯಾಕಂದರೆ ಇವಾಗ ಯಾರನ್ನ ಇಬ್ಬರು ಡ್ರೈವರ್ ಇದ್ದಾಗ ನಾನು ನಂಗೆ ನಿದ್ದೆ ಬರ್ತಾ ಇದ್ದೆ, ನೀನು ಸ್ವಲ್ಪ ಹೊತ್ತು ಡ್ರೈವಿಂಗ್ ಮಾಡಬಾಪ ಅಂತಾರೆ.
ಎರಡು ಫ್ಯಾಮಿಲಿ,
ಇದು ಆಕಸ್ಮಿಕ ಆಗಿರೋದು ಸರ್.
ಈ ಎರಡು ಮೂರು ಫ್ಯಾಮಿಲಿಗಳು ನಾಶ ಆಗೋಯ್ತಲ್ಲ, ಬಹಳ
ಹೌದು ಸರ್.
ದುರಂತದ ವಿಚಾರ.
ದುರಂತ.
ಅದೇನ ನೀವೇ ಪಬ್ಲಿಕ್ ಹಂಗೆ ತೋರಿಸ್ಬಿಟ್ಟು ಆ ಎಳೆ ಮಕ್ಕಳಿಗೆ ಸ್ವಲ್ಪ ನೀವೇ ದಾರಿ ಮಾಡಿಕೊಡ್ಬೇಕು ಸರ್.
ಸರ್ಕಾರ ಒಂದಷ್ಟು ಪರಿಹಾರ ಗಿರಿಹಾರ ಕೊಡೋದು.
ಹೌದು ಸರ್, ಯಾಕಂದರೆ ಆ ಎಳೆ ಮಕ್ಕಳು ಅವರು.
ಈಗ ಇಬ್ರಿಗೂ ತಂದೆ ಎರಡು ಎರಡು ಮಕ್ಳು, ಎರಡು ಕುಟುಂಬದ ಮಕ್ಳಿಗೂ ತಂದೆ ತಾಯಿ ಇಲ್ಲ.
ಅನಾಥರಾಗಿದ್ದಾರೆ.
ಹ್ಞೂ ಸರ್.
ಓಕೆ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ನಾರಾಯಣ್ ಸ್ವಾಮಿ.
ಚಿಕಿತ್ಸೆಗೆಂದು ಹೋದವರು ಮರಳಿ ಮನೆಗೆ ಹಿಂದಿರುಗಲೇ ಇಲ್ಲ. ಹಾಸನದಲ್ಲಿ ಆದ ಘೋರ ಅಪಘಾತ. ವೇಗದೂತರಿಗೆ ಇನ್ನಾದರೂ ಬರಲಿ ಶಾಂತ ಚಿತ್ತ ಚಾಲನಾ ಪ್ರವೃತ್ತಿ. ಇವರೆಲ್ಲ ಒಂದೇ ಕುಟುಂಬದ ಬಂಧುಗಳು. ಅನಾರೋಗ್ಯಕ್ಕೆ ತುತ್ತಾದವರನ್ನ ಚಿಕಿತ್ಸೆಗೆಂದು ಕಾರವಾರದ ಬಳಿ ಪ್ರಕೃತಿ ಚಿಕಿತ್ಸಾ ಕೇಂದ್ರವೊಂದಕ್ಕೆ ಹೋಗಿ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ರು. ಹೇಗೋ ಸಮುದ್ರದ ತಟಕ್ಕೆ ಹೋಗಿದ್ದೇವೆಂದು ಕಡಲ ತೀರದಲ್ಲಿ ಮಗುವಿನೊಂದಿಗೆ ಆಟವಾಡಿ ಎಂಜಾಯ್ ಮಾಡಿದ್ದ ಕುಟುಂಬ ಸಂಜೆಯಾಗುತ್ತಲೇ ಕಾರನ್ನೇರಿ ಊರಿನತ್ತ ಹೊರಟಿದ್ದಾರೆ. ಆದ್ರೆ ಅರ್ಧ ದಾರಿ ಕ್ರಮಿಸಿದ್ದ ಆ ಸಹೋದರಿಯರ ಕುಟುಂಬ ಊರು ಸೇರೋ ಮೊದಲೇ ಸಾಮೂಹಿಕವಾಗಿ ದುರಂತ ಅಂತ್ಯ ಕಂಡಿದ್ದಾರೆ. ಮತ್ತೊಂದೆಡೆ ತಂದೆ ತಾಯಿಯನ್ನ ಕಳೆದುಕೊಂಡು ಮೂವರು ಮಕ್ಕಳು ಅನಾಥವಾಗಿದ್ದಾರೆ.
ಹಾಸನ ತಾಲೂಕಿನ ಈಚಲಹಳ್ಳಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಇಂದು ಮುಂಜಾನೆ ಐದು ಐವತ್ತರ ಸುಮಾರಿಗೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಒಂದೇ ಕುಟುಂಬದ ಐವರು ಸೇರಿ ಆರು ಮಂದಿ ಕೊನೆಯುಸಿರೆಳೆದಿದ್ದಾರೆ. ಮಂಗಳೂರಿನಿಂದ ಬೆಂಗಳೂರಿನ ಕಡೆಗೆ ತೆರಳುತ್ತಿದ್ದ K A five three C one four one nine ನಂಬರಿನ Etios car ಹಾಗೂ M H four six B M three eight seven five ನಂಬರಿನ truck ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಕಾರಿನಲ್ಲಿ ಪ್ರಯಾಣ ಮಾಡುತ್ತಿದ್ದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ನಾರಾಯಣಪ್ಪ ಹಾಗೂ ಸುನಂದ ದಂಪತಿ, ಹಾಗೆ ಹೊಸಕೋಟೆ ತಾಲೂಕಿನ ರವಿಕುಮಾರ್ ಹಾಗೂ ನೇತ್ರಾವತಿ ದಂಪತಿ ಹಾಗೂ ಅವರ ಪುತ್ರ ನಾಲ್ಕು ವರ್ಷದ ಚೇತನ್ ಹಾಗೂ ಕಾರಿನ ಚಾಲಕ ರಾಕೇಶ್ ಮೃತಪಟ್ಟಿದ್ದಾರೆ. ಒಂದೆಡೆ ಗಂಡ ಹೆಂಡತಿ ಮಗು ಸಾವಿಗೀಡಾಗಿದ್ರೆ, ಇನ್ನೊಂದೆಡೆ ಗಂಡ ಹೆಂಡತಿ ಸಾವಿನಿಂದ ಅವರ ಮೂರು ಮಕ್ಕಳು ಅನಾಥವಾಗಿವೆ. ಅನಾಥವಾದ ಮೂರು ಮಕ್ಕಳು. ಹಾಸನದಲ್ಲಿ ಸಂಭವಿಸಿದ್ದ ಭೀಕರ ರಸ್ತೆ ಅಪಘಾತದಲ್ಲಿ ತಂದೆ ತಾಯಿಯನ್ನ ಕಳೆದುಕೊಂಡು ಇದೀಗ ಮೂವರು ಮಕ್ಕಳು ಅನಾಥವಾಗಿವೆ. ಪಾರ್ಶ್ವವಾಯುವಿನಿಂದ ಬಳಲುತ್ತಿದ್ದ ಬಳಿಕ ಕೆಲವರ ಸಲಹೆ ಮೇರೆಗೆ ನಾರಾಯಣಪ್ಪನನ್ನ ಪತ್ನಿ ಸುನಂದ ಚಿಕಿತ್ಸೆಗೆಂದು ಕಾರವಾರಕ್ಕೆ ಕರೆದುಕೊಂಡು ಹೋಗಿದ್ರು. ನಾರಾಯಣಪ್ಪ ಜೊತೆ ಪತ್ನಿ, ಪತ್ನಿ ತಂಗಿ, ಗಂಡ, ಮಕ್ಕಳು ತೆರಳಿದ್ರು. ಆದ್ರೆ ಸುನಂದ ಮತ್ತು ನಾರಾಯಣಪ್ಪ ತಮ್ಮಿಬ್ಬರ ಮೂವರು ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಹೋಗಿದ್ರು. ಆದ್ರೆ ದುರ್ದೈವ ಚಿಕಿತ್ಸೆ ಪಡೆದುಕೊಂಡು ವಾಪಸ್ ಊರಿಗೆ ಬರುತ್ತಿದ್ದ ವೇಳೆ ಅಪಘಾತದಲ್ಲಿ ಸುನಂದ ಮತ್ತು ನಾರಾಯಣಪ್ಪ ಸಾವನ್ನಪ್ಪಿದ್ದಾರೆ. ಈಗ ತಂದೆ ತಾಯಿಯನ್ನ ಕಳೆದುಕೊಂಡು ಮಕ್ಕಳು ತಬ್ಬಲಿಯಾಗಿವೆ. ಇನ್ನು ಹೇಗಾಯ್ತು ದುರಂತ ಅಂತ ನೋಡೋದಾದ್ರೆ, ನಾರಾಯಣಪ್ಪನಿಗೆ ಪಾರ್ಶ್ವವಾಯುವಿದ್ದರಿಂದ ಚಿಕಿತ್ಸೆಗೆಂದು ಕುಟುಂಬ ಸಮೇತವಾಗಿ ಮಂಗಳೂರಿಗೆ ತೆರಳಿದ್ದ ಐವರು ಚಿಕಿತ್ಸೆ ಬಳಿಕ ಕಾರವಾರದ ಕಡಲ ತಡಿಯಲ್ಲಿ ಮಗುವಿನ ಜೊತೆಗೆ ಸುತ್ತಾಡಿದ್ದಾರೆ. ಸಂಜೆಯಾಗುತ್ತಲೇ ವಾಪಸ್ ಊರಿನ ಕಡೆಗೆ ಪ್ರಯಾಣ ಬೆಳೆಸಿದ್ದಾರೆ. ದಾರಿ ಮಧ್ಯ ಹಾಸನದ ಸಮೀಪ ಕಾರು ಚಾಲಕ ನಿದ್ರೆ ಮಂಪರಿನಲ್ಲಿ ಕಾರು ನಿಯಂತ್ರಣ ಕಳೆದುಕೊಂಡಿದೆ. ರಸ್ತೆಯ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಡಿವೈಡರ್ ಜಂಪ್ ಮಾಡಿದ ಕಾರು ಎದುರಿನಿಂದ ಬರ್ತಿದ್ದ ಟ್ರಕ್ಗೆ ರಭಸವಾಗಿ ಡಿಕ್ಕಿಯಾಗಿದೆ. ಡಿಕ್ಕಿಯಾಗುತ್ತಲೇ ಕಾರಿಗಂಟಿಕೊಂಡಂತೆ ಸಿಲುಕಿದ್ದ ಕಾರನ್ನ ಟ್ರಕ್ ಸುಮಾರು ಐವತ್ತು ಮೀಟರ್ ಎಳೆದೊಯ್ದಿದೆ. ಕಾರಿನೊಳಗಿದ್ದ ಆರು ಜನ ಕ್ಷಣ ಮಾತ್ರದಲ್ಲಿ ಉಸಿರು ಚೆಲ್ಲಿದ್ದಾರೆ. ಸ್ಥಳಕ್ಕೆ ಹಾಸನದ ಎಸ್ಪಿ ಮೊಹಮ್ಮದ್ ಸುಜೀತಾ, ಎಎಸ್ಪಿ ವೆಂಕಟೇಶ್ ನಾಯ್ಡು ಸೇರಿ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿದ್ದು ಅಪಘಾತದ ಭೀಕರತೆಗೆ ಜನರೇ ಬೆಚ್ಚಿ ಬಿದ್ದಿದ್ದಾರೆ. ಭೀಕರತೆ ವಿವರಿಸಿದ ಲಾರಿ ಚಾಲಕ. ಅಪಘಾತ ಸ್ಥಳಕ್ಕೆ ಬಂದ ಪೊಲೀಸರು ಸ್ಥಳೀಯರ ನೆರವಿನೊಂದಿಗೆ ಸುಮಾರು ಒಂದು ಗಂಟೆ ಪ್ರಯಾಸಪಟ್ಟು ಮೃತ ದೇಹಗಳನ್ನ ಜೆಸಿಬಿ ನೆರವಿನೊಂದಿಗೆ ಕಾರಿನಿಂದ ಹೊರತೆಗೆದು ಹಾಸನದ ಜಿಲ್ಲಾಸ್ಪತ್ರೆಗೆ ಸ್ಥಳಾಂತರ ಮಾಡಿದ್ದಾರೆ. ಬೆಂಗಳೂರಿನಿಂದ ಮಂಗಳೂರಿನತ್ತ ಹೊರಟಿದ್ದ ಕೊರಿಯರ್ ಟ್ರಕ್ ಚಾಲಕ ತನ್ನಷ್ಟಕ್ಕೆ ತಾನು ಚಾಲನೆ ಮಾಡಿಕೊಂಡು ತೆರಳುತ್ತಿದ್ದ ವೇಳೆಯಲ್ಲಿ ಏಕಾಏಕಿ ಜಿಗಿದು ಬಂದ ಕಾರು ನೇರವಾಗಿ ಲಾರಿಗಪ್ಪಳಿಸಿದೆ. ಏನಾಗ್ತಿದೆ ಎಂದು ಗಮನಿಸುವಷ್ಟರಲ್ಲಿ ಘೋರ ದುರಂತ ನಡೆದು ಹೋಗಿದೆ. ಘಟನೆಯಿಂದ ಶಾಕ್ಗೆ ಒಳಗಾಗಿರುವ ಲಾರಿ ಚಾಲಕ ಆತಂಕದಿಂದಲೇ ಘಟನೆಯನ್ನ ವಿವರಿಸಿದ್ದು, ಅಪಘಾತ ನಡೆದ ಕೂಡಲೇ ಸಾವರಿಸಿಕೊಂಡು ಸ್ವಲ್ಪ ದೂರದಲ್ಲೇ ಲಾರಿ ನಿಲ್ಲಿಸಿದೆ. ಕೆಳಗಿಳಿದು ಕಾರಿನಲ್ಲಿದ್ದವರ ಬದುಕಿಸುವ ಪ್ರಯತ್ನ ಮಾಡಿದ್ರೂ ಅದು ಪ್ರಯೋಜನವಾಗಲಿಲ್ಲ. ಎಲ್ಲರೂ ಸ್ಥಳದಲ್ಲೇ ಮೃತಪಟ್ಟಿದ್ದರು ಎಂದು ಮಾಹಿತಿ ನೀಡಿದ್ದಾರೆ.
ಒಟ್ಟಿನಲ್ಲಿ ಭಾವನಾ ಅನಾರೋಗ್ಯ ಎಂದು ಪತಿ ಹಾಗೂ ಮಗು ಮತ್ತು ಅಕ್ಕನ ಜೊತೆ ಕಾರವಾರಕ್ಕೆ ತೆರಳಿದ್ದ ಮಹಿಳೆ ಕುಟುಂಬ ದುರಂತ ಅಂತ್ಯ ಕಂಡಿದೆ. ಒಂದೆಡೆ ಗಂಡ ಹೆಂಡತಿ ಮಗು ಸಾವಿಗೀಡಾಗಿದ್ರೆ, ಇನ್ನೊಂದೆಡೆ ಗಂಡ ಹೆಂಡತಿ ಸಾವಿನಿಂದ ಅವರ ಮೂರು ಮಕ್ಕಳು ಅನಾಥವಾಗಿವೆ. ಒಂದೇ ದಿನ ಒಂದೇ ಕುಟುಂಬದ ಐವರ ಸಾವು ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟುವಂತೆ ಮಾಡಿದ್ದು. ನಿದ್ರೆ ಮಂಪರಿನಲ್ಲಿ ಕಾರು ಚಾಲಕ ಮಾಡಿದ ಸಣ್ಣ ಎಡವಟ್ಟು ಆರು ಜನರ ಜೀವ ತೆಗೆದಿದೆ.